ನಮಸ್ಕಾರ, ನನ್ನ ಹೆಸರು ರುದ್ರಮ್ಮ ಅಂತೇಳಿ. ನಾನು ಮುಖ್ಯ ಪುಸ್ತಕ ಬರಹಗಾರರ ಸ್ಥಳೀಯ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳ ಸಖಿಯರ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷೆ. ನಮ್ಮ ಬೇಡಿಕೆ ಏನಂತ ಅಂದರೆ, ಈ ಹಿಂದೆ ನಾವು ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಇದುವರೆಗೂ ನಾವು ಹೇಳಿರೋ ಒಂದು ಬೇಡಿಕೆ ಕೂಡ ಸಂಪೂರ್ಣವಾಗಿ ಅವರು ಮಾಡಿಕೊಟ್ಟಿಲ್ಲ. ಈಗ ತುಂಬ ಮುಖ್ಯವಾದ ಬೇಡಿಕೆಯಲ್ಲಿ ನಮ್ಮ ಗೌರವಧನವನ್ನು ಹೆಚ್ಚಿಸಬೇಕು, ನೇರವಾಗಿ ನಮ್ಮ ಖಾತೆಗೆ ಅದನ್ನು ಜಮಾ ಮಾಡಬೇಕು, ಮತ್ತು ವಾರ್ಷಿಕ ಆರು ಲಕ್ಷ ರೂಪಾಯಿಗಳನ್ನು ಆಡಳಿತ ಖರ್ಚಿಗಾಗಿ ಪ್ರತಿ ಒಕ್ಕೂಟಕ್ಕೆ ವಾರ್ಷಿಕವಾಗಿ ಆರು ಲಕ್ಷವನ್ನು ಅನುದಾನವನ್ನು ಬಿಡುಗಡೆ ಮಾಡಬೇಕು. ಮತ್ತು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾಡಿರ್ತಕ್ಕಂಥ ಸಂಘಗಳ ಆಧಾರದ ಮೇಲೆ ಗೌರವಧನ ತಗೊಳ್ಳಿ ಅಂತ ಏನು ಹೇಳಿದೆ, ಆ ಆದೇಶವನ್ನು ಹಿಂಪಡಿಬೇಕು ಅಂತಕ್ಕಂಥ ಮೂರು ಬೇಡಿಕೆಗಳನ್ನು, ಅತಿ ಮುಖ್ಯವಾದ ಮೂರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಈ ದಿನ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಬೇಡಿಕೆಗಳು ಈಡೇರಿದ್ರೆ ಮಾತ್ರ ನಾವು ಇಲ್ಲಿಂದ ಹೋಗ್ತೀವಿ. ಇವತ್ತು ಎರಡನೇ ದಿನದ ಹೋರಾಟ ನಮ್ಮದು. ಬೇಡಿಕೆ ಈಡೇರಲಿಲ್ಲ ಅಂದರೆ ನಾವು ರಾತ್ರಿ ಕೂಡ ಇಲ್ಲೇ ಇದ್ವಿ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಇಲ್ಲೇ ಇರ್ತೀವಿ. ಈ ನಮ್ಮ ಹೋರಾಟ ಇನ್ನೂ ಉಗ್ರವಾಗಿ ಆಗುತ್ತೆ ಸರ್.
ಈವರೆಗೂ ನಿಮ್ಗೆ ಸರ್ಕಾರದ ಸಚಿವರಾಗಲಿ ಯಾರಾದರೂ ಮಾತಾಡ್ಸೋ ಪ್ರಯತ್ನ ಮಾಡಿದ್ರು?
ಸರ್ಕಾರದ ಅಧಿಕಾರಿಗಳು ಬಂದಿದ್ರು, ಎಮ್ ಡಿ ಮೇಡಮ್ ಬಂದು ಇದು ಪಾಲಿಸಿ ಮ್ಯಾಟ್ರು, ಇಪ್ಪತ್ತೆರಡಕ್ಕೆ ಇ ಸಿ ಮೀಟಿಂಗ್ ಇದೆ, ನಾನಲ್ಲಿ ಮಾತಾಡ್ತೀನಿ ಅಂತ ಹೇಳಿ ನಮಗೆ ಸಮಾಧಾನ ಮಾಡಿದ್ರು. ಬಟ್ ಈ ಸಮಾಧಾನವನ್ನ ನಮಗೆ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲೂ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಮಾಡಿದ್ದಾರೆ. ಇದನ್ನ ನಾವು ನಂಬದೇನೆ ತೀರ್ಮಾನ ಆಗೋವರೆಗೂ ನಾವು ಇಲ್ಲೇ ಇರಬೇಕು ಅನ್ನೋ ನಿರ್ಧಾರ ಮಾಡಿದೀವಿ. ಎಮ್ ಡಿ ಮತ್ತೆ ಎ ಎಮ್ ಡಿ ಇಬ್ರು ಬಂದಿದ್ರು ಸರ್. ಅವ್ರನ್ನ ಬಿಟ್ರೆ ಹೋರಾಟಕ್ಕೆ ನಾವೀಗ ಸುಮಾರು ಒಂದು ಎರಡ್ ಸಾವಿರದ ಹತ್ತತ್ರ ಇದೀವಿ, ಇನ್ನ ಬರ್ತಾ ಇದ್ದಾರೆ.
ಎಷ್ಟು ಜನ ಬಂದಿದ್ದೀರಿ ಹೋರಾಟಕ್ಕೆ ಈಗ?
ನಮ್ಮ ಈ ಹೋರಾಟ ಮುಂದುವರಿತಾ ಇನ್ನೂ ನಾವೊಂದು ಮೂವತ್ ನಲ್ವತ್ತು ಸಾವಿರ ಜನ ಇದೀವಿ, ಎಲ್ಲರೂ ಜಾಯ್ನ್ ಆಗ್ತೀವಿ
ಸರ್ಕಾರ ಯಾವ ನಿರ್ಧಾರ ತಗೊಂಡಿಲ್ಲ ಅಂದರೆ ಮುಂದಿನ ಹೋರಾಟ ಇರ್ತದೆ?
ಸರ್.
ಸರ್ಕಾರ ನಿರ್ಧಾರ ತಗೊಂಡಿಲ್ಲ ಅಂದರೆ ಈ ಸಲ ಮುಂದಿನ ಯಾವ ರೀತಿ ಹೋರಾಟ ಇರ್ತದೆ?
ಮುನ್ ಇಲ್ಲೇ ಇರ್ತೀವಿ ಸರ್. ನಾವು ಏನ್ ಅವ್ರು ಜೈಲಿಗೆ ಹಾಕಿದ್ರು ಇಲ್ಲಿಂದ ಹೋಗಲ್ಲ. ನಮ್ಮ ಹೋರಾಟ ಇನ್ನೂ ದೀರ್ಘ ಆಗುತ್ತೆ, ನಾವು ರಸ್ತೆಗಾದ್ರೂ ಇಳಿತೀವಿ. ಅಷ್ಟ್ರೊಳಗೆ ಅಲ್ಲಿ ಎಷ್ಟು ಜನ ಈಗ ಆಲ್ರೆಡಿ ನಮ್ಮ ಸಿಬ್ಬಂದಿ ಒಬ್ರು ಅಡ್ಮಿಟ್ ಆಗಿದ್ದಾರೆ ಲೋ ಬಿ ಪಿ ಆಗಿ. ಇಲ್ಲಿ ವಾತಾವರಣ ವೆದರ್ ತುಂಬಾ ಕೂಲ್ ಆಗಿದೆ, ಮಳೆ ಬರ್ತಾ ಇದೆ, ಧೂಳಿದೆ, ತುಂಬಾ ಕಷ್ಟ ಆಗಿದೆ, ಹೆಲ್ತ್ ಇಶ್ಯೂಗಳು ಸ್ಟಾರ್ಟ್ ಆಗಿದೆ. ಏನಾದ್ರೂ ಪರವಾಗಿಲ್ಲ, ನಾವ್ ಯಾರು ಇಲ್ಲಿಂದ ಹೋಗಲ್ಲ. ನಮ್ಮ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್. ಅದಕ್ಕೆ ನಾವು ನಿರ್ಧಾರ ಕೂಡ ಮಾಡಿದೀವಿ ನಮ್ಮ ಯೂನಿಯನ್ ಇಂದ.
ನಮಸ್ತೆ ಸರ್. ಸರ್ ಏನು ಗೊತ್ತಾ, ಇಲ್ಲಿ ನಾವು M B K, L C R P, ಕೃಷಿ ಸಖಿ, ಪಶು ಸಖಿ ಎಲ್ಲರೂ ಇದ್ದೀವಿ. ಆದರೆ ಸರ್ಕಾರ ಸಚಿವರಾಗಲಿ ಇನ್ನೊಬ್ಬರಾಗಲಿ ಬಂದ್ಬಿಟ್ಟು ನಮ್ಮ ಗೋಳನ್ನು ಯಾರೂ ಕೇಳಿಲ್ಲ. ರಾತ್ರಿ ನಾವು ಹೆಂಗೆ ಮಲಗಿದ್ದೀವಿ, ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಅದು ನಮಗೆ ಮಾತ್ರ ಗೊತ್ತು. ಈ ಚಳಿಲಿ ಹೆಣ್ಮಕ್ಳು ಬಂದು ಕಷ್ಟಪಟ್ಟು ಮಾಡ್ತಿದ್ದಾರೆ. ಬಂದು ಇಷ್ಟೊತ್ತಾದರೂ ಒಂದು ಒಬ್ಬರು ಸಚಿವ ಆದರೂ ಯಾರಾದರೂ ಬಂದು ನಮ್ಮನ್ನು ಗಮನಿಸಿಲ್ಲ. ಅವ್ರಿಗೆ ಹೆಣ್ಮಕ್ಳ ಬಗ್ಗೆ ಕಾಳಜಿ ಇದೆ ಅಂತ ಈಗ ಎಷ್ಟು ಚೆನ್ನಾಗಿ ನಮಗೆ ಅರ್ಥ ಆಗ್ತಿದೆ. ಸರ್ಕಾರ ಮಾತ್ರ ಹೆಣ್ಮಕ್ಳು ಪರ ಅಂತ ಮಾತಾಡೋದಲ್ಲ ಸರ್, ಮಾಡಿ ತೋರಿಸ್ಬೇಕು. ಯಾವುದೇ ಕೆಲಸ ಆಗಲಿ ಹೆಣ್ಮಕ್ಳು ಬ ಹೆಣ್ಮಕ್ಳನ್ನ ಅಂತ ಮುಂದೆ ಇಟ್ಕೊಂಡು ಮಾತಾಡ್ತಾರೆ ಅಷ್ಟೇ. ಹೆಣ್ಮಕ್ಳಿಗೆ ಅಂತ ಯಾವ ಕೆಲಸನೂ ಇಲ್ಲಿವರೆಗೂ ಅದನ್ನು ಮಾಡಿದ ನಿದರ್ಶನನೇ ಇಲ್ಲ.
ಎಲ್ಲ ಅಂಗನವಾಡಿ ಆಶಾ ಕಾರ್ಯಕರ್ತೆ ಮತ್ತು ಅಡಿ ಅಡುಗೆಯವ್ರಿಗೆ ಸಿಬ್ಬಂದಿಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಮತ್ತು ಪಿ ಡಬ್ಲ್ಯೂದವ್ರಿಗೆಲ್ಲ ಜಾಸ್ತಿ ಮಾಡಿದ್ದಾರೆ. ನಮ್ಮ M B K L C R ಪಿಗೆ ಕನಿಷ್ಠ ಅಂದರೆ ಏನು ಐದು ಸಾವಿರ ರೂಪಾಯಿ, ಎರಡೂವರೆ ಸಾವಿರ, ಮೂರುವರೆ ಸಾವಿರ ಸಂಬಳ ಕೊಟ್ಬಿಟ್ಟು ಜೀತದಾಳ್ ಥರ ದುಡಿಸ್ತಿದ್ದಾರೆ. ಆ ಜೀತ ಪದ್ಧತಿ ನಿರ್ಮೂಲನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದೊಂದು ಪ್ರೋಗ್ರಾಮ್ ಮಾಡುತ್ತೆ. ನಮ್ಮನ್ನು ತಂದ್ಬಿಟ್ಟು ಈ ಥರ ಹೆಣ್ಮಕ್ಳನ್ನ ಜೀತ ಮಾಡಿಸ್ಕೊಂತಿದೆಯಲ್ಲ, ಇದು ಯಾವ ನ್ಯಾಯ ರೀ, ಯಾವ ರೀತಿ ನ್ಯಾಯ ಇದು? ನಾವು ನ್ಯಾಯ ಕೇಳೋಕೆ ಬಂದಿದ್ದೀವಿ, ಇಲ್ಲಿ ನಮ್ಮ ಗೋಳನ್ನ ಕೇಳೋರು ಯಾರೂ ಇಲ್ಲ ಸರ್. ಮುಂದಿನ ದಿನಗಳಲ್ಲಿ ಹಿಂಗೆ ಆದರೆ ನಾವು ಇಲ್ಲಂತೂ ಹೋರಾಟ ಇಲ್ಲೇ ನಿಲ್ಲಿಸಲ್ಲ, ಮುಂದಿನ ದಿನಗಳಲ್ಲಿ ತುಂಬ ಕಠೋರವಾಗೇ ಮಾಡ್ತೀವಿ. ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು ಇಲ್ಲಿ ಬಂದು ಇಷ್ಟು ಕಷ್ಟ ಇದ್ರೂ ಇಲ್ಲಿ ನಾವು ಮಾಡ್ತಿದ್ದೀವಿ ಅಂತಂದರೆ ನಮಗೆ ಅಷ್ಟೂ ಅಲ್ಲಿ ಹಿಂಸೆ ಆಗ್ತಿದೆ ಕೆಲಸ ಮಾಡೋಕ್ಕೆ. ಐದು ಸಾವಿರ ತಗೊಂಡು ಒಂದು ತಿಂಗಳೆಲ್ಲ ನಾವು ದುಡ್ಡು ಮಾಡೋಕ್ಕಾಗಲ್ಲ. ಈಗ ಐದು ಸಾವಿರ ರೂಪಾಯಿ ಏನಕ್ಕೂ ಸಾಲದು ಇಲ್ಲ, ಎರಡೂವರೆನೂ ಸಾಲಲ್ಲ, ಮೂರುವರೆನೂ ಸಾಲಲ್ಲ. ಸಚಿವರು ಸಚಿವರು ಬಂದ್ಬಿಟ್ಟು ಸಚಿವರು ಬಂದು ನಮಗೆ ಲಿಖಿತ ರೂಪದಲ್ಲಿ ದಾಖಲಾತಿ ಕೊಡಬೇಕು, ನಿಮಗೆ ನಾವು ಸಮ ಗೌರವಧನ ಹೆಚ್ಚಿಗೆ ಮಾಡಿದ್ದೀವಿ ಅಂತ ಹೇಳೋವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ ಸರ್. ಇದಂತೂ ಶತಸಿದ್ಧ.
ಎಲ್ಲ ಜೋರಾಯ್ತು ನಮ್ಮ ಬಳಗ, ಸಾಕ್ ಬಿಡಿ, ಮಾತಾಡ್ಬೇಡಿ.
ಸರ್, ಈಗ ಬೇರೆ ಇಲಾಖೆ ಅಂಗನವಾಡಿ ಆಶಾ ಕಾರ್ಯಕರ್ತರು, ಮಹಿಳಾ ಮಕ್ಕಳ ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಇಲಾಖೆಲೆಲ್ಲ ಅವ್ರ ಗೌರವಧನ ಹೆಚ್ಚಿಗೆ ಮಾಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ಬರುತ್ತೆ, ಅಲ್ಲಿಂದ ತೆಗಿಬೇಕಾಗತ್ತೆ ಟ್ರೆಜರಿಯಿಂದ. ನಮ್ಮ ಒಕ್ ನಮ್ಮ ಸಿಬ್ಬಂದಿಗಳಿಗೆ ಆ ಸಮಸ್ಯೆ ಇಲ್ಲ, ಸರ್ಕಾರದಕ್ಕೆ ಯಾವುದೇ ಹೊರೆ ಇಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಸರ್ಕಾರನೇ ಒಕ್ಕೂಟದಲ್ಲಿರುವ ಬಡ್ಡಿಯಲ್ಲಿ ಗೌರವಧನ ತಗೊಳ್ಳಿ ಅಂತ ಹೇಳಿದೆ. ನಾವು ಗೊ- ಒಕ್ಕೂಟದಲ್ಲಿರೋ ಬಡ್ಡಿನಲ್ಲೇ ಗೌರವಧನ ತಗೊಂತಾ ಇದೀವಿ. ಆ ಬಡ್ಡಿ ಸರ್ಕಾರದ ಅನುದಾನ, ಸರ್ಕಾರದ ಅನುದಾನ ಆಗಿರೋದ್ರಿಂದ ಅವ್ರ ಪರ್ಮಿಷನ್ಗೋಸ್ಕರ ಕಾಯ್ತಾ ಇದೀವಿ. ನಾವು ತೀರ್ಮಾನ ಮಾಡಿದ್ರೆ ನಮ್ಮ ಒಕ್ಕೂಟದಲ್ಲಿ ನಾವು ನಲ್ವತ್ತು ಸಾವಿರ ಸಂಬಳ ತಗೊಬೋದು, ಆದ್ರೆ ಸರ್ಕಾರಕ್ಕೆ ಗೌರವ ಕೊಟ್ಟು ನಾವಿಲ್ಲೇ ಕಾಯ್ತಾ ಇದೀವಿ ಸರ್, ಅನುದಾನ ಸರ್ಕಾರದಿಂದ ಬರ್ಲಿ ಆದೇಶ ಅಂತ.